ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. Welcome back to my YouTube channel Content Diaries by Sneha Pai. So ವೀಕ್ಷಕರೇ, ನಾನು ನನ್ನ ಹಿಂದಿನ ಲಾಗಲ್ಲಿ ಮಲ್ಲಿಗೆ ಕೃಷಿಯ ಬಗ್ಗೆ ಹೇಳಿದ್ದೆ. ಸ್ವಲ್ಪವೇ ಜಾಗದಲ್ಲಿ ಕೆಲವಷ್ಟು ಪಾಟ್ಸ್ಗಳಲ್ಲಿ ಮಲ್ಲಿಗೆಯ ಗಿಡವನ್ನ ನೆಟ್ಟು ಕೃಷಿಯನ್ನ ಮಾಡಿ ಸ್ವಂತ ದುಡಿಮೆಯನ್ನ ಮಾಡ್ತಾ ಇರುವಂತಹ ಬ್ರಹ್ಮಾವರ ಮೂಲದ ವಿಲಾಸಿನಿ ನಾಯ್ಕ್ ಅವರ ಬಗ್ಗೆ ತಿಳಿಸಿದ್ದೆ. ಸೊ ನಮ್ಮ ಇಂದಿನ ಲಾಗಲ್ಲಿ ಒಂದು ಬೇಸಿಕ್ ಇನ್ಫಾರ್ಮೇಶನ್ ಅನ್ನ ಕೂಡ ನಿಮ್ಮೊಂದಿಗೆ ಶೇರ್ ಮಾಡಬೇಕು ಅನ್ಸಿತ್ತು. ಏನು ಅಂತ ಹೇಳಿದ್ರೆ, ಮಲ್ಲಿಗೆಯ ಮೊಗ್ಗುಗಳನ್ನ ಸಂಗ್ರಹಿಸಿ ಇದನ್ನ ಮಾರುಕಟ್ಟೆಗೆ ನೀಡುವ ಮುನ್ನ ನಾವು ಅದನ್ನ ಬಾಳೆದಾರದಲ್ಲಿ ಕಟ್ಟಿ ಕೊಡ್ಬೇಕಾಗ್ತದೆ. ಸೊ ಬಾಳೆದಾರದಲ್ಲಿ ಕಟ್ಟಬೇಕಾದ್ರೆ ಬಾಳೆದಾರವನ್ನ ಯಾವ ರೀತಿಯಲ್ಲಿ ನಾವು ಪ್ರಿಪೇರ್ ಮಾಡಬೇಕು ಅಂತ ಹೇಳುವುದು ಮುಖ್ಯವಾಗಿರ್ತದೆ. ದಾರ ಕಪ್ಪಾದ್ರೂ ಕೂಡ ಅದು ಅಷ್ಟು ಚಂದವಾಗಿ ಕಾಣುವುದಿಲ್ಲ. ಅದಕ್ಕೆ ಯಾವ ರೀತಿ ಈ ದಾರವನ್ನ ನಾವು ಹೇಗೆ ಸಿದ್ಧಪಡಿಸಬೇಕು ಅಂತ ಹೇಳುವ ಪ್ರತಿಯೊಂದು ವಿವರವನ್ನ ವಿಲಾಸಿನಿಯವರು ನಮಗೆ ನೀಡಲಿಕ್ಕಿದ್ದಾರೆ.
ಬಾಳೆ ಗಿಡದಲ್ಲಿ ಗೊನೆ ಆದ ನಂತರ ಅದನ್ನು ಕಟ್ ಮಾಡಿ ಅದನ್ನು ಒಣಗಿಸಿ ನಂತರ ಈ ರೀತಿಯಾಗಿ ಮಾಡಿಕೊಂಡು ನಾವು 1 ವರ್ಷ 2 ವರ್ಷ ಇಟ್ಕೊಳ್ತೇವೆ. ಇದರಿಂದ ನಾವು ಈ ರೀತಿಯಾಗಿ ದಾರವನ್ನು ಮಾಡಿಕೊಳ್ಬೇಕು. ನೋಡಿ, ಫಸ್ಟಿಗೆ ಈ ರೀತಿಯಾಗಿ ಇರ್ತದೆ. ಅದನ್ನು ನಾವು ನೀರಿನಲ್ಲಿ ನೆನೆಸಿಟ್ಟು ನಂತರ ಈ ರೀತಿಯಾಗಿ ಮಾಡಬೇಕು. ತುಂಬ ಜನರು ಇದನ್ನು ಉದ್ದಕ್ಕೆ ಮಾಡಿ ಅದನ್ನು ಒಂದು ಬಾಲ್ ರೀತಿಯಲ್ಲಿ ಮಾಡಿಕೊಳ್ತಾರೆ. ನಾನು ಈ ರೀತಿಯಾಗಿ ಮಾಡಿಕೊಳ್ತೇನೆ. ಇದನ್ನು ನನಗೆ ಅಮ್ಮ ಮಾಡಿಕೊಡ್ತಾರೆ ಹೆಚ್ಚಾಗಿ, ನಾನು ಮಾಡುವುದು ಕಡಿಮೆ. ಅಂದರೆ ಇದಕ್ಕೆ ನಮಗೆ ತುಂಬ ಟೈಮ್ ಬೇಕಾಗ್ತದೆ ಈ ರೀತಿ ಮಾಡಲಿಕ್ಕೆ. ನಾವು ಈ ಮಲ್ಲಿಗೆ ಗಿಡನ ಆರೈಕೆ ಮಾಡಲಿಕ್ಕೂ ಕೂಡ ತುಂಬ ಟೈಮ್ ಬೇಕಾಗ್ತದೆ. ಆದ್ರಿಂದ ನನಗೆ ಅಮ್ಮ ಸ್ವಲ್ಪ ಸಹಾಯ ಮಾಡ್ತಾರೆ.
ಸೊ ಇದನ್ನ ಮಾಡ್ಲಿಕ್ಕೆ ಕೂಡ ತುಂಬಾ ಪೇಷನ್ಸ್ ಬೇಕಾಗ್ತದೆ.
ಪೇಷನ್ಸ್ ತುಂಬಾ ಬೇಕು, ಟೈಮ್ ತುಂಬಾ ಬೇಕಾಗ್ತದೆ.
ಹೌದು, ಮತ್ತೆ ಇದನ್ನ ಒಣಗಿಸಿ ನೀವು ಶೇಖರಣೆ ಮಾಡಬೇಕಾಗ್ತದೆ. ಯಾಕಂದ್ರೆ ಮಳೆಗಾಲದಲ್ಲಿ ಇದರ ಪ್ರಯೋಜನವನ್ನ ಪಡ್ಕೊಳ್ಳಿಕ್ಕೆ ಕಷ್ಟ ಆಗ್ಬೋದೇನೋ.
ಹೌದು ಹೌದು, ಮಳೆಗಾಲದಲ್ಲಿ ಆಗುದಿಲ್ಲ. ನಾವು ಬೇಸಿಗೆಯಲ್ಲಿ ತುಂಬಾ ಬಿಸಿಲಿದ್ದಾಗ ನಾವು ಒಳ್ಳೆ ರೀತಿಯಲ್ಲಿ ಈ ರೀತಿಯಾಗಿ ಮಾಡಿಕೊಂಡಿಡ್ಬೇಕಾಗ್ತದೆ. ರೀತಿಯಾಗಿ ಮಾಡಿಕೊಂಡಿಟ್ಟ ಈ ದಾರವನ್ನ ಉಪಯೋಗಿಸಿ ನಾವು ಹೂವನ್ನ ಕಟ್ಟಬಹುದು. ಹಾಗೆ ನಾವು ಸಂಜೆ ಟೈಮಲ್ಲಿ ಒಳಗಡೆ ಇಡಬೇಕಾಗ್ತದೆ. ಯಾಕಂದ್ರೆ ಅದಕ್ಕೆ ಹಿಮ ಅಂದ್ರೆ ಮಂಜು ಎಲ್ಲ ಬೀಳ್ತದಲ್ಲ, ಅದೆಲ್ಲ ಬೀಳಬಾರ್ದು, ಆಗ ಕಪ್ಪಾಗ್ತದೆ. ಹಾಗಾಗಿ ಬೆಳಗ್ಗೆ ಬಿಸಿಲು ಬಿದ್ದ ನಂತರ ಬಿಸಿಲಿಗೆ ಹಾಕಿ ಸಂಜೆ ವೇಳೆಗೆ ನಾವು ಒಳಗಡೆ ತಂದು ಇಡಬೇಕು. ಇದೇ ರೀತಿಯಾಗಿ 3 ರಿಂದ 4 ಬಿಸಿಲು ಹಾಕಿದ್ರೆ ಸಾಕಾಗ್ತದೆ. ಆಗ ಈ ರೀತಿಯಾಗಿ ನಮಗೆ ರೆಡಿ ಆಗ್ತದೆ. ನಂತರ ನಾವು ಅದರಿಂದ ಈ ರೀತಿಯಾಗಿ ದಾರವನ್ನ ಮಾಡಿಕೊಳ್ಬೇಕು.
ಅಂದ್ರೆ ಈ ಬಾಳೆಯ ದಾರ ಏನ್ ಹೇಳ್ತೇವೆ, ಇದು ಬಹಳಷ್ಟು ಗಟ್ಟಿಯಾಗಿರ್ತದೆ ಅಲ್ಲ, ಹೂವನ್ನ ಕಟ್ಲಿಕ್ಕೆ ನಮ್ಗೆ ಈಸಿ ಆಗ್ತದೆ ಅಂತ.
ಹಾ, ಈಸಿ ಆಗ್ತದೆ. ಹಾಗೆ ತುಂಬಾ ಗಟ್ಟಿ ಆಗಿರ್ಬಾರ್ದು. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಸಾಫ್ಟ್ ಆಗೇ ಇದೆ, ತುಂಬಾ ಹಾರ್ಡ್ ಆಗಿಲ್ಲ. ಹಾರ್ಡ್ ಆಗಿದ್ರೆ ಇದು ಕಟ್ ಆಗ್ತದೆ, ಇದೆಲ್ಲ ಕಟ್ ಆಗ್ತದೆ. ಹಾಗಾಗಿ ಸಾಫ್ಟ್ ಅಂದ್ರೆ ಬೇರೆ ಬಾಳೆ ಅಂದ್ರೆ ಇದು ಕದಳಿ ಬಾಳೆ ಅಥವಾ ಪುಟ್ಟ ಬಾಳೆ ಹೇಳ್ತಾರೆ ಈ ಕಡೆ, ಆ ಬಾಳೆ ಗಿಡದಿಂದಲೇ ಮಾಡಬೇಕು. ಬೇರೆ ಗಿಡದಿಂದ ಮಾಡಿದಾಗ ಕಪ್ಪಾದ ದಾರ ಸಿಗ್ತದೆ, ಇಲ್ಲ ಸ್ವಲ್ಪ ರಫ್ ಆಗಿ ಗಟ್ಟಿಯಾಗಿ ಇರ್ತದೆ. ಅದರಿಂದ ಹೂವನ್ನು ಕಟ್ಟಿದಾಗ ಹೂ ಕಟ್ಟಾಗ್ತದೆ. ಆ ರೀತಿಯಾಗಿ ಆಗುವುದರಿಂದ ನಾವು ಈ ಪುಟ್ಟ ಬಾಳೆ ಅಥವಾ ಕದಳಿ ಬಾಳೆ ಹೇಳ್ತಾರೆ, ಅದರಿಂದಲೇ ನಾವು ಈ ರೀತಿಯಾದ ದಾರವನ್ನ ಮಾಡಿಕೊಳ್ಬೇಕಾಗ್ತದೆ.
ಸೊ ಇದರ ಅವೈಲೇಬಿಲಿಟಿ ನಮಗೆ ನಾವೇ ಬೆಳೆದಿದ್ರಿಂದ ಮಾತ್ರ ಸಿಗ್ತದಾ ಅಥವಾ ನಾವು ಶಾಪಲ್ಲಿ ಸಿಗ್ಬೋದಾ?
ಮಾರುಕಟ್ಟೆಯಲ್ಲಿ ಸಿಗ್ತದೆ, ಆದರೆ ಕೆಲವು ಕಡೆ ಮಾತ್ರ, ಎಲ್ಲ ಕಡೆ ಸಿಗುವುದಿಲ್ಲ. ಅದು ಶಾರ್ಟ್ ಅಂದ್ರೆ ತುಂಬಾ ಸಿಗುವುದಿಲ್ಲ, ಶಾರ್ಟೇಜ್ ಇರ್ತದೆ ಅದರಲ್ಲಿ. ಹಾಗಾಗಿ ನಾವು ಮಲ್ಲಿಗೆ ಗಿಡವನ್ನ ಯಾವಾಗ ನಡ್ತೇವೆ ಆವಾಗ ನಾವು ಬಾಳೆ ಗಿಡವನ್ನು ಕೂಡ ನಡಬೇಕು. ಆಗ ನಾವು ಮಲ್ಲಿಗೆ ಗಿಡದಿಂದ ಹೂವನ್ನು ತೆಗೆಯುವ ಟೈಮಲ್ಲಿ ನಮ್ಮ ಬಾಳೆ ದಾರ ರೆಡಿ ಆಗ್ತದೆ.
ಹ್ಮ್ ಹ್ಮ್
ನಾವು ಗಿಡವನ್ನ ನಟ್ಟು ಹೂವಾದ ನಂತರ ಬಾಳೆ ಗಿಡ ಎಲ್ಲಿದೆ ಅಂತ ಹುಡುಕುವುದಲ್ಲ, ನಾವು ಒಟ್ಟಿಗೆ ನಟ್ಟರೆ ಒಳ್ಳೆಯದು ಅಂತ ಹೇಳ್ತೇನೆ. ದಾರ ಮುಖ್ಯ, ಹೂ ಬೆಳೆದ್ರೆ ಮಾತ್ರ ಸಾಕಾಗುವುದಿಲ್ಲ, ನಮ್ಗೆ ದಾರನೂ ಮುಖ್ಯ.
ಅಂತ
ಹಾಗಾಗಿ ಒಟ್ಟಿಗೆ ನಾವು ನಟ್ಟಿದ್ರೆ ಒಳ್ಳೆಯದು ಅಂತ ಹೇಳ್ತೇನೆ.
ಓಕೆ.
ನೋಡಿ, ಈಗ ನಾನು ಇದನ್ನ ನೀರಿನಲ್ಲಿ ಹಾಕಿ ತೆಗೆದು ನಂತರ ಈಗ ನಾವು ಹೂವನ್ನು ಕಟ್ಟುವಾಗ
ಹೂವನ್ನ ಕಟ್ಟಲು ಬಳಸುವ ಈ ಬಾಳೆದಾರವನ್ನ ಇನ್ ಡೀಟೇಲ್ ಆಗಿ ಹೇಗೆ ನಾವು ಒಣಗಿಸಿ ಅದನ್ನ ರೆಡಿ ಮಾಡಿ ಇಟ್ಕೊಳ್ಬೋದು ಅಂತ ಹೇಳುವುದನ್ನ ನಮ್ಮ ವೀಕ್ಷಕರಿಗೆ ಸ್ವಲ್ಪ ತಿಳಿಸ್ಬೋದಾ?
ಒಣಗಿಸಿ ಇಟ್ಟ ಈ ರೀತಿಯಾದ ಬಾಳೆ ಗಿಡದ ಒಂದು ಪದರವನ್ನು ನಮಗೆ ಯಾವಾಗ ಬೇಕೋ ಆವಾಗ ಈ ರೀತಿಯಾಗಿ ಸ್ವಲ್ಪ ನೀರನ್ನು ತೆಗೆದುಕೊಂಡು ನಾವು ಅದಕ್ಕೆ ಹಾಕಿ ಇಡಬೇಕು. ನಾವು 5 ನಿಮಿಷಗಳ ಕಾಲ ಇದನ್ನು ಹೀಗೆ ಇಡಬೇಕು. ತುಂಬ ಹೊತ್ತು ಇಡಬಾರ್ದು, ತುಂಬ ಹೊತ್ತು ಇಟ್ಟರೆ ದಾರ ಕಪ್ಪಗಾಗ್ತದೆ. 5 ನಿಮಿಷದ ನಂತರ ನೀರಿನಿಂದ ತೆಗೆದು ನಾವು ಇದನ್ನು ದಾರದ ರೀತಿಯಲ್ಲಿ ಮಾಡಿಕೊಳ್ಬೇಕಾಗ್ತದೆ. ಮೊದಲಿಗೆ ನಾವು ಇದನ್ನು ಬಿಡಿಸಿಕೊಳ್ಬೇಕು. ಈ ರೀತಿಯಾಗಿ ನಾನು ಫೋಲ್ಡ್ ಮಾಡಿ ಇಟ್ಟಿದ್ದೆ. ಈಗ ನಾನು ಇದನ್ನು ಬಿಡಿಸಿಕೊಳ್ತಾ ಇದ್ದೇನೆ. ಹಾಗೆ ನೋಡಿ, ಒಂದು ಸೈಡಿಂದ ನಾವು ಹೀಗೆ ಮಾಡಿದಾಗ ನಮಗೆ ಈ ರೀತಿಯಾದ ದಾರ ಸಿಗ್ತದೆ. ನೀವು ಬೇಕಾದರೆ ಪಿನ್ ಇರ್ತದಲ್ಲ, ಪಿನ್ನಿನಿಂದಲೂ ಕೂಡ ಬಿಡಿಸಿಕೊಳ್ಬಹುದು. ನೋಡಿ, ಹೀಗೆ ಎಳೆದುಕೊಳ್ಬೇಕು. ದಾರ ಉದ್ದ ಇದ್ದಷ್ಟು ತುಂಬ ಒಳ್ಳೆಯದು ಅಂತ ಹೇಳಬಹುದು. ಮಲ್ಲಿಗೆಯನ್ನು ನಾವು ಕಂಟಿನ್ಯೂಸ್ ಆಗಿ ಕಟ್ತಾ ಹೋಗಬಹುದು. ಕೆಲವೊಮ್ಮೆ ನಾವು ಬಿಡಿಸುವಾಗ ಸ್ವಲ್ಪ ದಪ್ಪಗಿನ ದಾರ ಸಿಗ್ತದೆ, ಅದನ್ನು ಈ ರೀತಿಯಾಗಿ ಎರಡು ಭಾಗವನ್ನು ಮಾಡಿಕೊಳ್ಬೇಕು. ನೋಡಿ, ಈಗ ನಾನು ಪಿನ್ನಿನಲ್ಲಿ ಯಾವ ರೀತಿಯಲ್ಲಿ ತೆಗೆಯುವುದು ಅಂತ ತೋರಿಸ್ತೇನೆ. ಈ ರೀತಿಯಾಗಿ ಮಾಡಿದಾಗ ಈಸಿಯಾಗಿ ನಮಗೆ ಉದ್ದದ ಒಂದು ದಾರ ಸಿಗ್ತದೆ. ಇದನ್ನು ಮಧ್ಯ ಮಧ್ಯದಲ್ಲಿ ಕಟ್ ಮಾಡಿಕೊಳ್ಬಾರ್ದು. ಎಷ್ಟು ಉದ್ದ ಇದೆ ಅಷ್ಟನ್ನು ನಾವು ಕಂಟಿನ್ಯೂಸ್ ಆಗಿ ತೆಗಿತಾ ಬರಬೇಕು. ನಮಗೆ ಹೂವನ್ನು ಕಟ್ಟಲು ಎಷ್ಟು ದಪ್ಪ ದಾರ ಬೇಕು ಅಷ್ಟು ದಪ್ಪದ ದಾರವನ್ನು ನಾವು ರೆಡಿ ಮಾಡಿಕೊಳ್ಬೇಕು. ಕೆಲವೊಮ್ಮೆ ಸ್ವಲ್ಪ ದಪ್ಪ ಜಾಸ್ತಿ ಬರ್ತದೆ, ಆಗ ನಾವು ಅದನ್ನು ಡಿವೈಡ್ ಮಾಡಿಕೊಳ್ಬೇಕು, ಎರಡು ದಾರವಾಗಿ ಮಾಡಿಕೊಳ್ಬೇಕು. ನೋಡಿ, ಇದು ಸ್ವಲ್ಪ ದಪ್ಪ ಇದ್ದ ಹಾಗೆ ಕಾಣಿಸ್ತಾ ಇದೆ. ಹಾಗಾಗಿ ನಾನು ಇದನ್ನು ಮಧ್ಯಕ್ಕೆ ಭಾಗವನ್ನು ಮಾಡಿಕೊಂಡು ಎರಡು ದಾರವನ್ನು ಮಾಡ್ತಾ ಇದ್ದೇನೆ. ನೋಡಿ, ಈ ರೀತಿಯಾಗಿ ನಾವು ಮಲ್ಲಿಗೆ ಹೂವನ್ನು ಕಟ್ಟುವಂತಹ ಬಾಳೆ ದಾರವನ್ನು ರೆಡಿ ಮಾಡಿಕೊಳ್ಬೇಕು. ಇದೇ ರೀತಿಯಾಗಿ ನಾವು ತುಂಬ ದಾರವನ್ನು ಒಟ್ಟಿಗೆ ರೆಡಿ ಮಾಡಿಕೊಂಡು ನಂತರ ಇದನ್ನು ನಾವು ಅರ್ಧ ಗಂಟೆಯ ಕಾಲ ಬಿಸಿಲಿಗೆ ಹಾಕಬೇಕಾಗ್ತದೆ. ಯಾಕಂದರೆ ನಾವು ಬಿಸಿಲಿಗೆ ಹಾಕುವುದರಿಂದ ಇದರ ಬಣ್ಣ ಬಿಳಿಯಾಗಿಯೇ ಇರ್ತದೆ. ನಾವು ಈ ರೀತಿಯಾದ ಒಂದು ದಾರವನ್ನು ಮಾಡಿಕೊಳ್ಳುವ ಮೊದಲು 5 ನಿಮಿಷಗಳ ಕಾಲ ನೀರಿನಲ್ಲಿ ಹಾಕಿ ಇಡ್ತೇವೆ. ಆ ಕಾರಣಕ್ಕಾಗಿ ಇದು ಸ್ವಲ್ಪ ದಿನದಲ್ಲಿ ಕಪ್ಪಗಾಗುವ ಚಾನ್ಸಸ್ ತುಂಬಾನೇ ಇರ್ತದೆ. ಹಾಗಾಗಿ ನಾವು ಈ ರೀತಿಯಾಗಿ ದಾರವನ್ನು ಬಿಡಿಸಿಕೊಂಡ ನಂತರ ಅರ್ಧ ಗಂಟೆಯ ಕಾಲ ಬಿಸಿಲಿಗೆ ಹಾಕಬೇಕು, ಇಲ್ಲದಿದ್ದಲ್ಲಿ ಗಾಳಿಗೂ ಕೂಡ ಇಡಬಹುದು. ಕೂಡಲೇ ನಾವು ಈ ರೀತಿಯಾಗಿ ಮಡಚಿ ಇಡಬಾರ್ದು, ಸ್ವಲ್ಪ ಹೊತ್ತು ಹೀಗೆ ಗಾಳಿಗೆ ಇಡಬೇಕು ಅಥವಾ ಬಿಸಿಲಿಗೆ ಹಾಕಿದ ನಂತರ ಈ ರೀತಿಯಾಗಿ ಫೋಲ್ಡ್ ಮಾಡಿ ನಾವು ಶೇಖರಿಸಿ ಇಡಬಹುದು. ನಾವು ಹೂವನ್ನು ಕಟ್ಟುವ ವೇಳೆ ಈ ರೀತಿಯಾದ ದಾರವನ್ನು ತೆಗೆದು ನಂತರ ಸ್ವಲ್ಪ ಹೊತ್ತು ನೀರಿಗೆ ಹಾಕಿ ಇಟ್ಟು ನಂತರ ಅದರಿಂದ ಹೂವನ್ನು ಕಟ್ಟಲು ಪ್ರಾರಂಭಿಸಬೇಕು.
ನೋಡಿದ್ರಲ್ಲ ವೀಕ್ಷಕರೇ, ಮಲ್ಲಿಗೆಯನ್ನ ಕಟ್ಟುವ ಬಾಳೆ ದಾರವನ್ನು ಕೂಡ ನಾವು ಸಿದ್ಧ ಮಾಡಿ ಇಟ್ಕೊಳ್ಳಿಕ್ಕೆ ಕೆಲವಷ್ಟು ವಿಧಾನಗಳಿವೆ, ಹಾಗೆ ಕೆಲವಷ್ಟು ಟಿಪ್ಸ್ಗಳನ್ನ ಕೂಡ ನಮಗೆ ವಿಲಾಸಿನಿ ಅವರು ಕೊಟ್ಟಿದ್ದಾರೆ. ಸೊ ಈ ಒಂದು ವಿಷಯ ನಿಮಗೂ ಕೂಡ ಇಷ್ಟವಾಗಿದೆ ಅಂತ ಹೇಳಿ ಭಾವಿಸ್ತೇನೆ. ಇಷ್ಟೆಲ್ಲ ಹೇಳಿದ್ಮೇಲೆ ಹೂವನ್ನ ಕಟ್ಟುವುದನ್ನು ಕೂಡ ನಾನು ನಿಮ್ಗೆ ಹೇಳಲೇಬೇಕು ಅಲ್ವಾ? ಸೊ ನೀವು ಕೂಡ ಮುಂದಿನ ಲಾಗಲ್ಲಿ ಮಲ್ಲಿಗೆಯನ್ನ ಕಟ್ಟುವ ವಿಧಾನದ ಬಗ್ಗೆ ತಿಳಿಸುವುದನ್ನ ನಿರೀಕ್ಷಿಸಬಹುದು. ಇಂತಹ ಡೀಟೇಲ್ಡ್ ಆ್ಯಂಡ್ ನಾನು ಎಕ್ಸ್ಪ್ಲೋರ್ ಮಾಡಿರುವಂತಹ ಮತ್ತಷ್ಟು ಇನ್ಫಾರ್ಮೇಟಿವ್ ಕಂಟೆಂಟ್ಗಳನ್ನು ನಿಮಗೋಸ್ಕರ ತರಲಿಕ್ಕಿದ್ದೇನೆ. This is Sneha Pai from Content Diaries, signing off.